ಜೈ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ಒಂದು ವನಸ್ಪತಿಯ ಪರಿಚಯ. ವೀಕ್ಷಕರೇ ನೋಡಿ, ಅಗ್ನಿ ಹೇಗೆ ಪ್ರಜ್ವಲಿಸುತ್ತೋ ಹಾಗೆ ಈ ಹೂವುಗಳು ಪ್ರಜ್ವಲಿಸ್ತಾ ಇದೆ. ಇದ್ರ ವಿಶೇಷತೆ ಬಂದು, ಸೊ ಇದು ಎಲೆಗಳನ್ನು ಚೆನ್ನಾಗಿ ಮರ್ದನ ಮಾಡಿ ಈ ಮಕ್ಕಳಿಗೆ ತಲೆಯಲ್ಲಿ ಏನಾಗಿರುತ್ತಲ್ವ, ಸೊ ಸಣ್ಣ ಸಣ್ಣ ಏನುಗಳು, ಆ ಏನುಗಳಿಗೆ ಇದ್ರದ್ದು ಆಮೇಲೆ ಎಲೆನ ಚೆನ್ನಾಗಿ ಮರ್ದನ ಮಾಡಿ ಹಚ್ಚೋದ್ರಿಂದ ಸೊ ಸಂಪೂರ್ಣ ಅದು ಕ್ಲಿಯರ್ ಆಗಿಬಿಡುತ್ತೆ. ಹಾಗೂ ಮತ್ತು ಇದ್ರದ್ದು ಕಾಂಡ ಕಾಂಡ ತುಂಬ ಕೆಳಗಿರೋದ್ರಿಂದ ನಾವು ಅದನ್ನು ತೆಗೆದು ತೋರ್ಸೋಕ್ಕಾಗ್ತಾಯಿಲ್ಲ. ಸೊ ಅದನ್ನು ಈ ಗಾಯಗಳಾದ ಜಾಗದಲ್ಲಿ ವಾಸನೆ ಆಗದೆ ಇರೋಂಥ ಗಾಯಗಳಿರ್ತಾವಲ್ಲ, ಅಂಥ ಗಾಯಗಳಿಗೆ ಇದು ಚೆನ್ನಾಗಿ ಮರ್ದನ ಮಾಡಿ ಕಾಂಡವನ್ನು ಸೊ ಲೇಪನ ಮಾಡೋದ್ರಿಂದ ಸಂಪೂರ್ಣ ವಾಸಿಯಾಗುತ್ತೆ. ಹಾಗೂ ಇದರದ್ದು ಇನ್ನೊಂದು ಹತ್ತು ಹಲವಾರು ಉಪಯೋಗಗಳಿಗೆ ಬರುತ್ತೆ. ತಾಂತ್ರಿಕ ವನಸ್ಪತಿಗಳಿಗೂ ಸಹ ಇದು ಬರುತ್ತೆ. ನನಗೆ ತಿಳಿದಷ್ಟು ವಿಚಾರವನ್ನು ನಾನು ತಿಳಿಸಿದ್ದೀನಿ. ಇನ್ನೂ ಹೆಚ್ಚಿನ ವಿಚಾರ ಯಾರಿಗಾದರೂ ತಿಳಿಸಿದರೆ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಸೊ ಹಾಗಂತ ಹೇಳ್ತಾ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀ ತುಳಜಾಭವಾನಿ.